ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯಿತಿಯ ಹಳ್ಳಿಗಳಿಗಾಗಿ ಕುಡಿಯುವ ನೀರಿಗಾಗಿ ಮೋಟಾರ್ ರಿಪೇರಿ ಮಾಡಿಸಿಕೊಂಡು ಮೋಟಾರ್ ರಿಪೇರಿ ಮಾಡಿಸಿದ ಹಣವನ್ನು ಪಾವತಿಸದೆ ಸತಾಯಿಸುತ್ತಿದ್ದಾರೆ ಎಂದು ತಮ್ಮಲಹಳ್ಳಿ ಗ್ರಾಮದ ಹನುಮಂತಪ್ಪರವರು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಸಲ್ಲಿಸಿ ನಂತರ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಹನುಮಂತಪ್ಪ ತಮ್ಮನಹಳ್ಳಿ. ಗೊಲ್ರಟ್ಟಿ ರಿಪೇರಿ ಮೋಟ್ರು ಕುಡಿಯೋ ನೀರಿನ ರಿಪೇರಿ ಮಾಡಿದ್ದು ಈಗ ಮೂರು ವರ್ಷ, ಒಂದು ರೂಪಾಯಿನೂ ಕೊಟ್ಟಿಲ್ಲ. ಆಮೇಲೆ ತಮ್ಮನಹಳ್ಳಿದು ಇವಾಗ ಕೊಡ್ತೀವಿ ಅವಾಗ ಕೊಡ್ತೀವಿ ಅಂತ ಹೇಳಿ ಲಕ್ಷ ಆದರೆ ಇಪ್ಪತ್ತೈದು ಸಾವಿರ ಕೊಡೋದು, ಇಪ್ಪತ್ತು ಸಾವಿರ ಕೊಡೋದು, ನಿಲ್ಸ್ಕೊಂತ ಬಂದುಬಿಡೋದು. ಅತಿ ನಾವು ಕೇಳೋಕೆ ಹೋದರೆ ನನ್ನ ಪೀಡಿನ ಕೊಡ್ತೀನಿ ನಿನ್ನ ಪೀಡಿನ ಕೊಡ್ತೀನಿ ಅಂತಂದು ಇವ್ರು ಅಧ್ಯಕ್ಷರು ಪಿ ಡಿ ಒಗಳು ನಾನು ಬಂದಾಗಿಷ್ಟು ನೀನು ಬಂದಾಗಿಷ್ಟು ಅಂತ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ. ನಾನು ಯಾರನ್ನ ಕೇಳ್ಬೇಕು ರೀ? ಯುವ ಸಾಹೇಬ್ರನ್ನ ಕೇಳಿದ್ರೆ ನಾನು ಹೇಳಿದಂತ ಯುವ ಸಾಹೇಬ್ರು ಹೇಳ್ತಾ ಇದ್ದಾರೆ. ಅಧ್ಯಕ್ಷರನ್ನ ಕೇಳಿದ್ರೆ ನಾನು ಇಲ್ಲಪ್ಪ ನಾನು ಬಂದದ್ದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೆಂಗಿದು? ಯಾರನ್ನ ಕೇಳಬೇಕು?
ಯಾವ ಗ್ರಾಮ ಪಂಚ ಯಾವ ಗ್ರಾಮ ಪಂಚಾಯತಿ?
ಹನುಮಂತಾಪುರ ಗ್ರಾಮ ಪಂಚಾಯತಿ.
ಎಷ್ಟು ವರ್ಷದಿಂದ ಕೊಡೋಕೆ, ಎಷ್ಟು ಬಾಕಿ?
ಎರಡು ಸಾವಿರದ ಹತ್ತೊಂಬತ್ತರಿಂದ ಈಗ ಐದು ವರ್ಷ.
ಅಮೌಂಟ್ ಎಷ್ಟು? ಹ್ಞೂ.
ಹಾಂ, ಪೇಮೆಂಟ್ ಮಾಡಿಲ್ಲ.
ಇದು ಐದು ವರ್ಷದಿಂದ ಪೇಮೆಂಟ್ ಮಾಡಿಲ್ಲ ನಿಮಗೆ? ಹ್ಞೂ.
ಎಷ್ಟು ಅಮೌಂಟ್ ಬರಕ್ಕೆ ನಿಮಗೆ?
ನನಗೆ ಗೊಲ್ರಟ್ಟಿದು ನಾಲ್ಕು ಲಕ್ಷ ಬರಬೇಕು, ತಮ್ಮನಹಳ್ಳಿದು ಐದು ಲಕ್ಷ ಬರಬೇಕು, ಇಷ್ಟು ಅಮೌಂಟ್ ಬರಬೇಕು. ಯಾರು ಗಮನಕ್ಕೆ ಎಷ್ಟು ಯಾರು ತಕ್ಕ ಹೇಳಿ ಹೇಳಿದ್ರು ನಮ್ಮ ಮಾತು ಯಾರೂ ಕೇಳೋದಿಲ್ಲ. ಅದನ್ನ ನೋಡಿರಿ, ಅದನ್ನ ಪರಿಹಾರ ನೀವೇ ಹುಡುಕ್ಬೇಕು. ಅದು ಹನುಮಂತಪ್ಪ.
ನಿಮ್ಮ ಹೆಸರು?
ಯಾವ ಸ್ವಂತ ಯಾವ ನಿಮ್ಮದು?
ತಮ್ಮನಹಳ್ಳಿ.
ತಮ್ಮಲಹಳ್ಳಿ.
ತಮ್ಮನಹಳ್ಳಿ ಹನುಮಂತಪ್ಪ.
Thank you, thank you.